ಕ್ರೀಡಾಂಗಣ ಇಲಾಖೆ ಹೋಗಿ ಆ, ಇದನ್ನ ಪೂಜೆ ಮಾಡಂತೇಳಿ ಟ್ಯಾಂಕ್ ಕಟ್ಟಕತ್ತಿಯಲ್ಲ, ಅದಕ್ಕೂ ರಾಜಕೀಯ ಮಾಡಕತ್ತಿ. ಊರ್ ತುಂಬ ಹೊಯ್ಕೊಂತಾನೆ, ಇಪ್ಪತ್ತು ವಾರ್ಡಿಗೆ ನೀರಿಲ್ಲ. ನೀನ್ ನೋಡಿದಾನೆ ಯಾರ ಮನೆಯಾಗ ಹೋಗಿ ನೀರ್ ಐತಾನೆ ಇಲ್ಲ ಅಂತ. ಹೋಗಿ ಒಬ್ಬರ ಮನೆಯಾಗ ಹೋಗಿ ನೋಡ್ಬಾ, ಇಲ್ಕಲ್ಲಾಗ ಅಡ್ಡಾಡಿ ಸ್ವಲ್ಪ. ನಾನು ಇಲ್ಲಿ ಆಡಳಿತ ಮಾಡೋಣ, ನನಗೆ ಗೊತ್ತೈತಿ ಎಷ್ಟು ಜನಕ್ಕೆ ನೀರ್ ಐತಿ ಇಲ್ಲ ಇಲ್ಕಲ್ಲಾಗ.
ಈಗ ಹೈಸ್ಕೂಲ್ ಹತ್ರ ಏನ ವಾಟರ್ ಟ್ಯಾಂಕ್ ಇರ್ತದೆ, ಅದು ನಿರ್ಮಾಣ ಅವ್ರು ಅನಧಿಕೃತ ಮಾಡಂತ ಗೊತ್ತಿಲ್ಲ.
ಕೇಂದ್ರ ಶಾಲೆ
ಆದ್ರ ಅದು ಏನೇ ಇರಲಿ, ಈ ನಾಗರಿಕರಿಗೆ ಬಹಳ ತೊಂದರೆ ಆಗೈತಿ.
ಏನೇ ಇರ್ಲಿ, ನಿಮ್ದು ಏನೇ ಇರ್ಲಿ ಅಂತ ಮಾತಾಡಕ್ ಹೋಗ್ಬೇಡ್ರಿ.
ಅಲ್ಲ ಸರ್,
ಸತ್ಯಾಸತ್ಯತೆ ದಾಖಲೆ ತಗೊಳ್ರಿ, ದಾಖಲೆ ತಗೊಂಡ್ ಮಾತಾಡ್ರಿ. ಮಾಧ್ಯಮದವ್ರು ನೀವು ಸುಮ್ಮನೆ ಏನೇನೋ ಬ- ಮಾ- ಮಾತಾಡೋದಲ್ಲಪ್ಪ, ಮಾಧ್ಯಮದವರು ತಿಳ್ಕೊಳಕ್ ಕಲಿಬೇಕು.
ಸರ್ ಬೇರೆ ಜಾಗದೊಳಗ
ದಾಖ- ಕೇಳಪ್ಪ ಒಂದ್ ನಿಮಿಷ, ದಾಖಲೆ ತಗೋ ಕೊಡ್ತೀನಿ. ಎದಕ್ಕೆ ಆ ಜಾಗ ಗೆಜೆಟ್ ಆಗೈತೆ ಅನ್ನೋದ್ ನೋಡ್ರಿ. ಗೆಜೆಟ್ ಆಗಿರೋ ಜಾಗದಾಗ, ಕ್ರೀಡಾಂಗಣದ ಜಾಗ ರಿಸರ್ವ್ ಇಟ್ಟ ಜಾಗದಾಗ ಹೋಗಿ ಕಟ್ಟಂತ ಎಲ್ಲಿ ಹೇಳಿದ್ಲು? ಟೆಂಡರ್ ಕ್ಲಾಸ್ನಾಗ ಏನ್ ಬರ್ದಾರ ಇವರು? ಎಲ್ಲಿ ಟ್ಯಾಂಕ್ ಅನ್ನೋದು ನಾವು ಡೆಮಾಲಿಷ್ ಮಾಡ್ತೀವಿ, ಅಲ್ಲೇ ಕಟ್ತೀವಿ ಅಂತ ಟೆಂಡರ್ನಾಗ ಬರ್ದಾರ. ಕಟ್ಬೇಕಾಯ್ತ ಇಲ್ಲಿ ಹೊರದಲ್ಲಿ ಟ್ಯಾಂಕ್ ಯಾಕೆ ಹೋಗಿ ಅಲ್ಲಿ ಕಟ್ಟಿದ್ರು? ಏ ಗ್ರಾವಿಟಿ ಅಂತ, ಗ್ರಾವಿಟಿ ನಮ್ಗೆ ಗೊತ್ತಿಲ್ಲ. ಮೊದ್ಲೇ ಕಿಲ್ಕಲ್ ನೀರು ಅಲ್ಲಿಂದ ಹೋಗ್ತಿದ್ದಿಲ್ಲ, ಎಲ್ಲಿಂದ ಎಲ್ಲಿ ಟ್ಯಾಂಕ್ ಇತ್ತು ಅಲ್ಲಿಂದ ನೀರು ಹೋಗ್ತಿದ್ದಿಲ್ಲ. ಉದ್ದೇಶಪೂರ್ವಕವಾಗಿ ಕ್ರೀಡಾಂಗಣದಾಗ ಕಟ್ಟಾಕ್ ಹೋಗ್ಯಾನ, ಮತ್ತೆ ಅದಕ್ಕೆ ಊರು ತುಂಬಾ ಹೊಯ್ಕೊಂತ ಹೇಳೋದು ನೀರಿಲ್ಲ, ಅವ್ರು ಬೇಕಂತ ನಿಲ್ಸ್ಯಾರ. ನಾನ್ಯಾಕೆ ನಿಲ್ಲಿಸ್ಲಿ? ಆ ಇಲಾಖೆಯವ್ರು ಹೋಗಿ ಕೇಳ್ರಿ, ಅವ್ರ ಪತ್ರ ಬರ್ದಾರ, ಹತ್ತು ಪತ್ರ ಬರ್ದಾರ ಆ ಇಲಾಖೆಯವ್ರಿಗೆ. ನಮ್ಮ ಜಾಗ ಅದು, ನಾವು ನಿಮಗೆ ಕೊಡೋದಿಲ್ಲ, ನೀವು ಟ್ಯಾಂಕ್ ಕಟ್ಟಬೇಡ್ರಿ ಅಂತ ಬರ್ದಾರ. ಪತ್ರ ತಗೋರ್ರಿ. ಸುಮ್ಮನೆ ನಾವು ನಮ್ಮದು ಇದು ವೈಯಕ್ತಿಕ ತಿಂಡಿಗೆ ನಡೆಯುವಂತ ಜಗಳ ಅಲ್ಲ.
ಸರ್, ನಾವ್ ಹೇಳ್ತಾ ಇರೋದು ಅದಲ್ರಿ, ಈಗ ಬೇರೆ ಕಡೆ ಜಾಗ ಸರ್, ನಾವು ಬೇರೆ ಜಾಗದಾಗ ಮಾಡ್ತೀರಿ.
ಯಾರು ಬೇರೆ ಜಾಗ ನಾನು ಕೊಟ್ಟ ನಾನು ಕೊಟ್ಟಾಗಿದೆ ಬೇರೆ ಜಾಗ, ಬೇರೆ ಜಾಗ ಅವ್ರು ಇಲಾಖೆಯವ್ರು ತೋರಿಸ್ತಾರ ಜಾಗ, ನಗರಸಭೆಯವರು ಅದಾರ, ಅವ್ರು ತೋರಿಸ್ತಾರ, ನನ್ನ ಕೆಲಸ ಅಲ್ಲ ಅದು.